ಲಾಸ್ ವಿಚಾರಕ್ಕೂ ಅಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ವಿಷಯಗಳಿಂದ ಹಲವಾರು ಆಯಾಮಗಳಿಂದ ಲಾಸ್ ಪ್ರಾಫಿಟು ಈ ಥರ ನಡೀತಾ ಇರುತ್ತೆ ಬಟ್ ದರ್ಶನ್ ಸರ್ ಅಂತ ಹೇಳೋದಾದ್ರೆ ನಮ್ಮ ಚಿತ್ರರಂಗದ ದೊಡ್ಡ ಅತಿ ದೊಡ್ಡ ಸೂಪರ್ ಅವರ ವಿಷಯದಲ್ಲಿ ಅಂದರೆ ಆಗಿರೋದು ಅದು ಟ್ರಯಲ್ನಲ್ಲಿರೋದ್ರಿಂದ ಅದು ಟ್ರಯಲ್ ಆದಮೇಲೆ ಮೇಲೆ ಅದರಿಂದ ಬರ್ತಕ್ಕಂಥ ಏನು ರಿಸಲ್ಟ್ ಏನಿದೆ ಅದನ್ನು ನೋಡಿ ನಾವು ಮಾತಾಡಬೇಕಾಗುತ್ತೆ ಬಟ್ ಆಸ್ ಆಸ್ ಅನ್ ಆಕ್ಟರ್ ಮೈಸಿಲ್ ನಮಗೆ ನಮ್ಮ ಚಿತ್ರರಂಗದ ಹಿರಿಯ ನಟರಿಗೆ ಹಂಗಾಗೋದು ಈ ಥರ ವಿಷಯಗಳು ಘಟಿಸೋದು ಯಾವತ್ತೂ ಅದು ಖುಷಿ ಕೊಡುವಂಥ ಅಂಥ ವಿಷಯವಂತೂ ಅಲ್ಲ ಬಟ್ ಎಂಡ್ ಆಫ್ ದ ಡೇ ಜಸ್ಟಿಸ್ ಇಸ್ ಸಮಥಿಂಗ್ ದಟ್ ಇಸ್ ಅಬೌವ್ ಆಲ್ ಆ ಜಸ್ಟಿಸ್ ಇಂತ ಮೇಲೆ ಯಾರಿಲ್ಲ ಆ್ಯಂಡ್ ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿಗೆ ನ್ಯಾಯ ಸಲ್ಲಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ ಆ್ಯಂಡ್ ನಮಗೆ ಆಗಲೇ ಹೇಳ್ದಂಗೆ ಅಂಥ ಒಬ್ಬ ವ್ಯಕ್ತಿಯ ಅಂಥ ಒಬ್ಬ ನಟನ ಬದುಕಲ್ಲಿ ಈ ಥರದ ಘಟನೆ ಘಟಿಸಿರೋದು ತುಂಬ ದುಃಖಕರ ವಿಷಯ ಖಂಡಿತವಾಗ್ಲು ಯಾವುದೇ ಅಂದ್ರೆ ಎನಿ ಅರಿನಾ ನಮಗೆ ಟಾಪ್ ಕ್ಲಾಸ್ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ರಾಸ್ ಲೀಡರ್ ಏನಾರು ಆದರೆ ಈ ತರ ವಿಷಯಗಳು ತುಂಬಾ ದೊಡ್ಡ ಸಂಚಲನ ಆಗುತ್ತೆ ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆದ್ರೆ ಕುಟುಂಬದ ಫ್ಯಾಮಿಲಿ ಅಂತ ಹೋಗ್ರೆ ಅವ್ರಿಗೆ ಏನಾರು ಸಮಸ್ಯೆ ಯಾವಾಗಲೂ ಇಟ್ ಈಸ್ ಆಲ್ವೇಸ್ ಯುನೋ ಕ್ವೆಸ್ ಆಫ್ ಹೌ ವಿ ಫಾರ್ ದರ್ ಅಂಡ್ ಅಂದ್ರೆ ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ ಸೊ ಈ ತರ ಇರಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್ ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕಬೇಕಿದೆ ಅರಸಬೇಕಿದೆ ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ನ್ಯಾಯ ದಕ್ಕಲೇಬೇಕು ಅಂಡ್ ನಾವು ಪ್ರೀತಿಸೋ ನಟನ್ ಹಿಂಗಾಗೋದು ನಮಗೆ ತುಂಬಾ ಕಷ್ಟ ಕೊಡುತ್ತೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂಡ್ ಖಂಡಿತ ಅವರನ್ನು ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದಾಗ ಕೋಟ್ಯಾಂತರ ಕೂಡ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದಾಗೆಟ್ರೆನ್ಸ್ ಅದನ್ನ ಮೀರಿ ನಾವು ಯೋಚನೆ ಅಂದ್ರೆ ನಾವು ಸ್ಟಾರ್ ಸೂಪರ್ ಸ್ಟಾರ್ ನಟ ಸಿನಿಮಾ ಅನ್ನೋದನ್ನ ಮೀರಿ ಯಾರು ಕಲಾವಿದರು ಇಷ್ಟ ಪರಿಚಯ ಇಲ್ಲ ಇರ್ತಕ್ಕಂಥ ಸೂಪ್ರಮ್ ಇಷ್ಟು ದೊಡ್ಡ ಯಶಸ್ಸನ್ನು ಇದೆಯಲ್ಲ ಇದು ತುಂಬಾ ತುಂಬಾ ತುಂಬ ವೆಲ್ಕಮಿಂಗ್ ವಾರ್ಮ್ ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಾದ್ರೆ ಅಂಡ್ ಹಳೆ ಬೇರು ಇರಬೇಕು ಹೊಸ ಚಿಗುರು ಬರ್ತಾ ಇರಬೇಕು ಅವಾಗಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಸಮಾಜದಲ್ಲಾಗಲಿ ಅಥವಾ ಯಾವುದೇ ಸ್ಟ್ರೀಮ್ ಆಗಲಿ ಯಾವುದೇ ಆಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಸೊ ಆ ಒಂದು ಕಡೆಗೆ ನಾವೆಲ್ಲರೂ ತುಳಿಬೇಕು ಅದರ ಕಡೆ ಕೆಲಸ ಮಾಡಬೇಕು ದಿಸ್ ಇಸ್ ಮೈ ವಿಪ್ರಾ ಎನ್ ಸಿಂಹ ಅಂತ ವಿಪ್ರಾ ಅದರಲ್ಲಿ ವಿ ಇಂದ ಶುರು ಆಗಿ ಹೆಚ್ ಇಂದ ಎಂಡ್ ಆಗುತ್ತೆ ಹೆಸರು ನಮ್ಮ ವಿಪ್ರಾ ಹೆಸರು ಅಫ್ಕೋರ್ಸ್ ಅಂಡ್ ಇಸ್ ಆರ್ ವಿ ಐ ಪಿ ವಿ ಐ ಪಿ ಹಿಸ್ ಇಸ್ ಫಸ್ಟ್ ರಿಲೇಟಿವ್ಸ್ ಅಂಡ್ ವಿ ಐ ಅಂದರೆ ವಿಷ್ಣು ಹೆಚ್ ಇ ಆರ್ ಅಂದರೆ ನಾನು ಹೋಗಿ ಹರಿಪ್ರಿಯಾನು ಹೋಗೋದು ವಿಷ್ಣು ಮತ್ತು ಶಿವನ ಸಮಾಗಮ ಆದ್ದರಿಂದ ನಮಗೆ ಅದೊಂದು ಅವರ ಅನುಗ್ರಹ ಅಂತ ನಾವು ನಮ್ಮ ಭಾವನೆ ನಿಮ್ಮ ಪ್ರೀತಿಯ ಆಶೀರ್ವಾದ ಅವನ ಮೇಲೆ ಚೆನ್ನಾಗಿ ಬೆಳಿಲಿ ಅಲ್ಲ ಮೇಡಮ್